ಗ್ಯಾರಂಟಿ ಭಾಗ್ಯಗಳನ್ನ ಕೊಟ್ಟು ಜನಗಳನ್ನ ಯಾಮಾರಿಸ್ತಾ ಇದ್ದಾರೆ. ತಿಂಗಳಾಯ್ತು ಅಂದರೆ ಗೃಹಲಕ್ಷ್ಮಿ ಬರುತ್ತೆ ನಮಗೆ ಅಂತ ಕಾಯ್ತಾ ಕೂತಿರೋರು ಎಷ್ಟೋ ಜನ ಇದ್ದಾರೆ. ತಾರೆ ಒಂದು ತಿಂಗಳು ಹಾಕಿ ಮತ್ತೆ ಮೂರು ತಿಂಗಳು ಪೆಂಡಿಂಗ್ ಇಡ್ತಾರೆ. ಹಬ್ಬ ಬಂತೋ ಬಜೆಟ್ ಬಂತೋ ಏನಾದರೂ ಬಂದಾಗ ಒಟ್ಟಿಗೆ ಎರಡು ಕಂತು ಹಾಕ್ಬಿಡ್ತಾರೆ. ಇನ್ನು ಎರಡು ತಿಂಗಳದ್ದು ಎಲ್ಲೋಯ್ತು? ಸುಮ್ಮನೆ ಗ್ಯಾರಂಟಿಗಳು ಕೊಟ್ವಿ ಅಂತ ಹೇಳ್ಕೊಂಬೇಕಷ್ಟು ಬಿಟ್ಟರೆ, ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಐದು ಗ್ಯಾರಂಟಿಗಳನ್ನ ಯೋಜನೆಗೆ ಅನುಷ್ಠಾನಕ್ಕೆ ತಂದರು. ಆ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಮುಖ್ಯವಾಗಿರೋದು. ನಾನು ಗೃಹಲಕ್ಷ್ಮಿ ಬಗ್ಗೆ ಪಡಿತಾ ಇರೋಂಥವಳೆ. ಯಾಕೆಂದರೆ ಈಗ ಅದ್ರ ಬಗ್ಗೆ ಏನಕ್ಕೆ ಮಾತಾಡಬೇಕು ಅಂದರೆ ಗೃಹಲಕ್ಷ್ಮಿ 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 ಎಲ್ಲರ ಬಾಯಲ್ಲೂ ಅದೇ ಬರುತ್ತೆ. ತಿಂಗಳಾಯಿತು ಅಂದರೆ ಗೃಹಲಕ್ಷ್ಮಿ ಬರುತ್ತೆ ನಮಗೆ ಅಂತ ಕಾಯ್ತಾ ಕೂತಿರೋರು ಎಷ್ಟೋ ಜನ ಇದ್ದಾರೆ. ಅದರಲ್ಲಿ ನಾನು ಒಬ್ಬಳು. ಯಾಕೆಂದರೆ ಗೃಹಲಕ್ಷ್ಮಿಯಿಂದ ಏನೋ ಒಂದೆರಡು ಸಾವಿರ ಸಿಕ್ಕಿದ್ರೆ ಏನೋ ಸಂಸಾರಕ್ಕೆ ಏನಕ್ಕೂ ನಮಗೆ ಬೇಕಾಗುತ್ತೆ, ಅದು ನಾವು ಉಪಯೋಗಿಸ್ಕೋಬೋದು ಒಳ್ಳೆ ಕೆಲಸಗಳಿಗೆ ಅಂತ ನಂಬ್ಕೊಂಡು ಎಷ್ಟೋ ಜನ ಅದನ್ನೇ ನಂಬ್ಕೊಂಡು ಕಾಯ್ತಾ ಕೂತಿರ್ತಾರೆ. ಅಂಥದ್ರಲ್ಲಿ ಕಾಯ್ತಾ ಕೂತಿರಾಗ ಇವರು ನಮ್ಮ ಸರ್ಕಾರದವ್ರು ಏನು ಮಾಡ್ತಾರೆ, ಒಂದು ತಿಂಗಳು ಹಾಕಿ ಮತ್ತೆ ಮೂರು ತಿಂಗಳು ಪೆಂಡಿಂಗ್ ಇಡ್ತಾರೆ. ಇದು ಮೂರು ತಿಂಗಳು ನಮಗೆ ಲೆಕ್ಕ ಸಿಗಲ್ಲ. ಮತ್ತೆ ಏನಾದರೂ ಹಬ್ಬ ಬಂತೋ ಅವ್ರಿಗೆ ಬೇಕಾಗಿರೋಂಥ ಸಿಚುವೇಶನ್ ಬಂದ ಟೈಮಲ್ಲಿ ಹಬ್ಬ ಬಂತೋ ಬಜೆಟ್ ಬಂತೋ ಏನಾದರೂ ಬಂದಾಗ ಒಟ್ಟಿಗೆ ಎರಡು ಎರಡು ಕಂತು ಹಾಕ್ಬಿಡ್ತಾರೆ. ಒಂದು ನಾಲ್ಕು ಸಾವಿರ, ಎರಡೆರಡು ಸಾವಿರ ಅಂದರೆ ನಾಲ್ಕು ಸಾವಿರ ದುಡ್ಡು ಬರುತ್ತೆ. ಅದು ಇನ್ನು ಉಳ್ದಿದ್ದು ಇನ್ನು ಒಂದೆರಡು ತಿಂಗಳದ್ದು ಅಲ್ಲಿ ಬರಲೇ ಇಲ್ಲ. ಈ ರೀತಿ ಭಾಳ ಟೈಮಿಂದ ಆಗ್ತಾ ಇದೆ. ಅದು ಏನಕ್ಕೆ ಆಗ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ ಆ ದುಡ್ಡು, ಲೆಕ್ಕ ಸರಿ ಸಿಗ್ತಾ ಇಲ್ಲ. ಹೀ ಹಿಂಗಾದರೆ ಏನು ಮಾಡೋದು, ಎಲ್ಲಿ ಲೆಕ್ಕಾಚಾರ ತೆಗಿಯೋದು ಅಂತ ನಾವು ಯೋಚನೆ ಮಾಡ್ತಾ ಕೂತ್ರೆ ಅಷ್ಟೋದ್ರೊಳಗೆ ಹಾಕ್ತೀವಿ ಹಾಕ್ತೀವಿ ಅನ್ನೋಂಥದ್ದು ಪೇಪರ್ ಪೇಪರಲ್ಲಿ ಬರುತ್ತೆ, ಆ್ಯಡ್ ಕೊಡ್ತಾರೆ, ಇಲ್ಲ ಇನ್ಸ್ಟಾಗ್ರಾಮು ಇಲ್ಲ ಫೇಸ್ಬುಕ್ಕು ಇಂಥವ್ರಲ್ಲೆಲ್ಲ ಕೊಡ್ತಾ ಇರ್ತಾರೆ. ಲ lakshmi hebbalkar ಅವರು ಇನ್ನು ಮೂರು ತಿಂಗಳಲ್ಲಿ ಎಲ್ಲ ದುಡ್ಡು ಹಾಕ್ತಾರೆ, ಪೆಂಡಿಂಗ್ ಇರೋಂಥ ಆರು ಸಾವಿರನೂ ಒಟ್ಟಿಗೆ ಜಮೆ ಮಾಡ್ತಾರೆ ನಿಮ್ಮ ಖಾತೆಗೆ ಅಂತ. ನಾವು ಕಾಯ್ತಾ ಕೂದಷ್ಟು ಕೂತಷ್ಟು ಒಂದು ತಿಂಗಳದ್ದು ಬ ಜಮೆ ಆಗುತ್ತೆ, ಇನ್ನು ಎರಡು ತಿಂಗಳದ್ದು ಎಲ್ಲೋಯ್ತು? ಈಗ ಇವರು ಸರ್ಕಾರ ಅವರು ಕೊಟ್ಟಂಥ ಯೋಜನೆಗಳ ಅನುಷ್ಠಾನ ತಂದಾಗಿಂದ ಎಷ್ಟು ತಿಂಗಳಾಯಿತು ಅದರದ್ದು ಕರೆಕ್ಟಾಗಿ ಯಾರಿಗೂ ಬಂದಿಲ್ಲ ದುಡ್ಡು. ಬಂದಿದೆ ಅಂತ ಸ್ವಲ್ಪ ಜಿಲ್ಲೆಗಳಲ್ಲಿ ಜನ ಹೇಳ್ತಾರೆ ಅಂತ ಅಂತಾರೆ, ಆದರೆ ನಮಗಂತೂ ಬಂದಿಲ್ಲ. ಉಪಯೋಗ ಆಗುತ್ತೆ ನಿಜ, ಆದರೆ ಇವ್ರು ಕರೆಕ್ಟಾಗಿ ಹಾಕಿದರೆ ಮಾತ್ರ ಉಪಯೋಗ ಮಾಡ್ಕೊಳಕ್ಕೆ ಸಾಧ್ಯ. ಈಗ ಮೂರು ತಿಂಗಳದ್ದು ಹಾಕತ್ತ ಒಂದು ಒಂದು ತಿಂಗಳದ್ದು ಹಾಕ್ಬಿಟ್ರೆ ಆಗುತ್ತಾ? ಎರಡು ತಿಂಗಳದ್ದು ಎಲ್ಲಿಗೆ ಹೋಯ್ತು ದುಡ್ಡು? ಹೀಗಾಗಿ ಈ ಥರ ಗ್ಯಾರಂಟಿ ಭಾಗ್ಯಗಳನ್ನ ಕೊಟ್ಟು ಜನಗಳನ್ನ ಯಾಮಾರಿಸ್ತಾ ಇದ್ದಾರೆ. ಇನ್ನು ಯುವ ನಿಧಿದು ಅದೇ ರೀತಿ ಆಗಿದೆ. ಫಸ್ಟ್ ಏನಂದ್ರು ಅಂದರೆ ಮಂತ್ಲಿ ಮಂತ್ಲಿ ಡಿಕ್ಲರೇಷನ್ ಕೊಡಿ, ನೀವು ನಿರುದ್ಯೋಗಿಗಳು ಅಂತ ಅನೌನ್ಸ್ಮೆಂಟ್ ಮಾಡಿದರು. ಈಗ ಮೂರು ತಿಂಗಳಿಗೊಂದ್ಸಲಿ ಕೊಡಿ ಅಂತ ಹೇಳಿದ್ದಾರೆ. ಫಸ್ಟು ಒಂದು ತಿಂಗಳು ಬಂತು, ಎರಡು ತಿಂಗಳು ಬಂತು, ಅಕೌಂಟಿಗೆ ದುಡ್ಡು ಜಮೆ ಆಯಿತು. ಆಮೇಲೆ ಇಲ್ಲ, ಪೆಂಡಿಂಗಲ್ಲೇ ಇದೆ. ಅದು ಮೂರು ತಿಂಗಳಿಗೆ ಮಾಡ್ತಾರೋ, ಮೂರು ತಿಂಗಳಿಗೆ ಒಂದು ಹಾಕ್ತಾರೋ, ತಿಂಗಳು ತಿಂಗಳು ಹಾಕ್ತಾರೋ ಅನ್ನೋದು ಅದ್ರ ಬಗ್ಗೆನೂ ಐಡಿಯಾ ಇಲ್ಲ. ಗೃಹ ಜ್ಯೋತಿದೊಂದು ಮಿನಿಮಮ್ ಆಗಿ ಬರ್ತಾ ಇದೆ ಎಲ್ಲರಿಗೂ ಝೀರೋ ಬ್ಯಾಲೆನ್ಸು, ಇಷ್ಟು ವ್ಯಾಟು ಇಷ್ಟು ಅಂದ್ಕೊಂಡು ಅದೊಂದು ಮಾತ್ರ ಝೀರೋ ಆಗಿ ಬರ್ತಾ ಇದೆ. ಯೋಜನೆಗಳಲ್ಲಿ ಎಲ್ಲ ಯೋಜನೆಗಳನ್ನೇನು ಕರೆಕ್ಟಾಗಿ ಅನುಷ್ಠಾನಕ್ಕೆ ತರಕ್ಕಂತೂ ಆಗ್ತಾ ಇಲ್ಲ. ಸುಮ್ಮನೆ ಗ್ಯಾರಂಟಿಗಳು ಕೊಟ್ವಿ ಅಂತ ಹೇಳ್ಕೊಬೇಕಷ್ಟು ಬಿಟ್ಟರೆ ಅದು ಪೂರ್ತಿ ಹಳ್ಳಿ ಜನಗಳಿಗಾಗಲಿ ಒಂದು ಕಡೆಯಿಂದ ಒಂದು ಯಾವ ಜನಗಳ ಬಾಯಲ್ಲೂ ಕೇಳಿ ಪೂರ್ತಿಯಾಗಿ ಅವರು ಯಾವುದನ್ನು ಜನಗಳನ್ನ ಸ್ಯಾಟಿಸ್ಫ್ಯಾಕ್ಷನ್ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ಗ್ಯಾರಂಟಿಗಳು ಇವತ್ತು ಅನುಷ್ಠಾನಕ್ಕೆ ಬಂದಿದೆ.